ಗೌರಿಬಿದನೂರು: ಕೂಲಿಗಾಗಿ ಹೋದ ಜೆಸಿಬಿ ಚಾಲಕ ಶವವಾಗಿ ಪತ್ತೆಯಾದ ಘಟನೆ ಬುಧವಾರ ನಡೆದಿದೆ. ವಾಟಾದ ಹೊಸಹಳ್ಳಿ ಗ್ರಾಮದ ಶ್ರೀಧರ್ ಬಾಬು ಮೃತ ದುರ್ದೈವಿ. ತೊಗಲಹಳ್ಳಿ ಗ್ರಾಮದ ಅಭಿಲಾಷ್ ಮಂಗಳವಾರ ರಾತ್ರಿ ನಕಲಹಳ್ಳಿ ಗ್ರಾಮದ ಕೆರೆಯಲ್ಲಿ ಮಣ್ಣು ತೆಗೆಯಬೇಕಾಗಿದೆ ಎಂದು ಕೂಲಿಗೆ ಕರೆದುಕೊಂಡು ಹೋಗಿದ್ದಾನೆ. ಬುಧವಾರ ಬೆಳಿಗ್ಗೆ 7 ಗಂಟೆಯಾದರೂ ಶ್ರೀಧರ್ ಬಾಬು ಮನೆಗೆ ಬಂದಿಲ್ಲ ಎಂದು ಪೋಷಕರು ಹುಡುಕಾಟ ನಡೆಸಿದ್ದಾರೆ. ಕಾಟನಕಲ್ಲು ಗ್ರಾಮದಿಂದ ಪೆದ್ದನಹಳ್ಳಿ ರಸ್ತೆ ನಡುವೆ ಇರುವ ಮೋರಿ ಬಳಿ ಕಾರಿನ ಅಪಘಾತದಲ್ಲಿ ಮೃತಪಟ್ಟಿರುವುದಾಗಿ ಸ್ನೇಹಿತರು ಮಾಹಿತಿ ನೀಡಿದ್ದಾರೆ. ಆದರೆ ಮೃತನ ತಲೆಗೆ ಬಲವಾದ ರಕ್ತ ಗಾಯವಾಗಿ ತಲೆಯಿಂದ ಮೆದುಳು ಹೊರಬಂದಂತೆ ಕಂಡುಬರುತ್ತಿದ್ದು, ಬೆನ್ನಿನ ಮೇಲೆ ವಾಹನದ ಚಕ್ರ ದೇಹದ ಮೇಲೆ ಹತ್ತಿರುವಂತೆ ಕಂಡುಬರುತ್ತಿದೆ ಹಾಗೂ ಕೆರೆಯಲ್ಲಿ ರಕ್ತದ ಕಲೆಗಳು ಮತ್ತು ಸಣ್ಣ ಮಾಂಸದ ತುಂಡುಗಳು ಸಹ ಕಂಡುಬಂದಿವೆ. ನನ್ನ ತಮ್ಮನ ಕೊಲೆ ಮಾಡಿ ಅಪಘಾತ ಎಂದು ಬಿಂಬಿಸಲು ಕಾರಿನಲ್ಲಿ ಶವವನ್ನು ಇಟ್ಟು ಮೋರಿ ಕೆಳಗೆ ಬೀಳಿಸಿದ್ದಾರೆ ಎಂದು ಮೃತನ ಅಣ್ಣ ನಾಗೇಂದ್ರ ಬಾಬು ಗ್ರಾಮಾಂತರ ಠಾಣೆಗೆ ನೀಡಿದ ದೂರಿನಲ್ಲಿ ತಿಳಿಸಿದ್ದಾರೆ. ಸ್ಥಳಕ್ಕೆ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಭೇಟಿ ನೀಡಿ, ಇದು ಮೇಲ್ನೋಟಕ್ಕೆ ಕೊಲೆ ರೀತಿಯಲ್ಲಿ ಕಂಡುಬರುತ್ತಿದ್ದು, ಅಪಘಾತ ಎಂದು ಬಿಂಬಿಸಲು ಕಾರನ್ನು ಬೀಳಿಸಲಾಗಿದೆ. ತನಿಖೆ ಕೈಗೊಳ್ಳಲಾಗಿದೆ. ಶೀಘ್ರದಲ್ಲೇ ಆರೋಪಿಗಳನ್ನು ಬಂಧಿಸಲಾಗುವುದು ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಸ್ಥಳಕ್ಕೆ ಹೆಚ್ಚುವರಿ SP Jagannath Rai, additional SP Shivakumar, ವೃತ್ತ ನಿರೀಕ್ಷಕ ಕೆಪಿ ಸತ್ಯನಾರಾಯಣ ಭೇಟಿ ನೀಡಿ ತನಿಖೆ ಕೈಗೊಂಡಿದ್ದಾರೆ.
ನಾವು ಈ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್, ಗೌರಿಬಿದನೂರು ರೂರಲ್ ಲಿಮಿಟ್ಸ್, ನಗರ್ಕೆರೆ ರೋಡಲ್ಲಿ ಬಂದಿದ್ದೀವಿ. ಈ ವಾಡ್ದ ಹೊಸಳ್ಳಿ ವಿಲೇಜ್ ಇದೆ. ಈ ಊರಲ್ಲಿ ನಮಗೆ ಒಂದು ಬಾಡಿ ಸಿಕ್ಕಿದೆ ಕಾರ್ ಜೊತೆಗೆ. ಬೇಸಿಕಲಿ ಐಡೆಂಟಿಫೈ ಮಾಡಿದ್ದೀವಿ. ಶ್ರೀಧರ್ ಬಾಬು ಒಬ್ಬರು, ಅರೌಂಡ್ 30 ಇಯರ್ಸ್ ಏಜ್ ಇದೆ. JCB driver ಆಗಿ ಕೆಲಸ ಮಾಡ್ತಾರೆ ಅವರು. ಪ್ರೈಮಾ ಫೇಸಿ ಆಕ್ಸಿಡೆಂಟ್ ಥರ ತೋರಿಸಿಗೆ ಟ್ರೈ ಮಾಡಿದ್ದಾರೆ. ಬಟ್ ನಮ್ಮ ಆಫೀಸರ್ಸ್ ಎಲ್ಲ ಪರಿಶೀಲನೆ ಮಾಡಿಕೊಂಡು ನಮಗೆ ಏನಾದರೂ ಬೇರೆ ಘಟನೆ ಆಗಿದೆ, ಅನುಮಾನಾಸ್ಪದ ಇದೆ, ಈ ಥರ ಕಾಣಿಸ್ತಾ ಇದೆ. ನಾವು ಮರ್ಡರ್ ಕೇಸ್ ಥರ ಅದನ್ನು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಮತ್ತು ಯಾರು ಯಾರು ಆರೋಪಿ ಇದ್ದಾರೆ, ಅದನ್ನು ಕೂಡ ಸ್ವಲ್ಪ ಮಾಹಿತಿ ಸಿಕ್ಕಿದೆ. ಅವರಿಗೆ ಕೂಡ ಬೇಗ ಅರೆಸ್ಟ್ ಮಾಡ್ತೀವಿ.
ಅಂತ
ನಮಗೆ ಡೌಟ್ ಇದೆ, ಅನುಮಾನಾಸ್ಪದ ಇದೆ. ನಾವು ಮರ್ಡರ್ ಥರ ಇನ್ವೆಸ್ಟಿಗೇಷನ್ ಮಾಡ್ತಾ ಇದೀವಿ. ಮರ್ಡರ್ ಥರ ಇದನ್ನು ರಿಜಿಸ್ಟರ್ ಮಾಡಿಕೊಂಡು ಅದೇ ಥರ ಮರ್ಡರ್ ಇನ್ವೆಸ್ಟಿಗೇಷನ್ ಮಾಡ್ತೀವಿ.